ಈಗ ಎಲ್ಲರೂ ಹೈನುಗಾರಿಕೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ, ಎಷ್ಟೆಷ್ಟೋ ದೊಡ್ಡ ಡೈರಿಗಳು ಮುಚ್ಚೋಗಿದೆ. ಈಗ ನೀವು ನಿಮ್ಮ ಅನುಭವದಲ್ಲಿ ನೀವು ಈಗ ಯಾರ್ಯಾರಿಗೆಲ್ಲ ಹಸು ಕೊಡಿಸಿದ್ದೀರಿ ನಿಮ್ಮ ಅನುಭವದ ಪ್ರಕಾರ?
ನಮ್ಮ ಫ್ರೆಂಡು ಮಂಡ್ಯದವರು ಅವರೇ, ಅವರು ಬಂದು ತೊಗೊಂಡೋಗವ್ರೆ.
ಹಾಂ, Okay okay okay
Hole Narasipura, K R Nagar, ಇಲ್ಲ ಈ ಕಡೆಯಿಂದೆಲ್ಲ ಬಂದು ತಗೊಂಡೋಗವ್ರೆ.
ಓಕೆ. ಅಂದರೆ ಈಗ ಅನ್ನಿಯವರು ಒಂದು ಹೈನುಗಾರಿಕೆ ಅನುಭವಿ ಅಂದ್ಕೊಂಡು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದು ನೀವು ಯಾವ ಭಾಗದಲ್ಲಿ ಹಸುಗಳು ಕೊಡಿಸ್ತೀರಿ? ಅಂದರೆ ನಿಮ್ಗೆ ಗೊತ್ತಿರೋರ್ತ ಕೊಡಿಸ್ತೀರಿ, ಹೆಂಗೆ ಮಾಡ್ತೀರಾ?
ನಾವು ಅಂದರೆ ದ ಇಲ್ಲ, ದಳ್ಳಾಳಿ ಹತ್ರ ಹೋಗೋದಿಲ್ಲ ನಾವು, ನಮ್ಮ ಹತ್ರ ರೈತರುಗಳ ಹತ್ರನೇ ಹೋಗೋದು.
ಹಾಂ ಹಾಂ, ಈಗ ನಿಮ್ಗೆ ಗೊತ್ತಿರುತ್ತೆ ಯಾವ ರೈತರು ಹೆಂಗೆ ಮಾಡ್ತಾ ಇದ್ದಾರೆ ಏನು ಅಂತ, ಅವ್ರ ಹತ್ರ ಹೋಗ್ತೀರಿ.
ಹೌದು, ಹಾಂ, ಹೌದು.
ಅವ್ರ ಹತ್ರ ಹೋಗಿ ಆ ಒಂದು ನೀವು ಹೇಳಿದ್ರಲ್ಲ ಮೊದಲೇ ಗುಣಲಕ್ಷಣಗಳು.
ಹಾಂ, ಆ ಥರ ನೋಡಿ ಹಸು ಇಷ್ಟ ಆಯಿತು ಅಂದರೆ ಈಗ ಎರಡು ದಿನ ಮೂರು ದಿನ ಇನ್ನೊಂದು ದಿನ ಹೋದರೆ ಖರ್ಚಾಗುತ್ತೆ ಅಲ್ವಾ?
ಓಕೆ ಓಕೆ ಹಾಂ ಹಾಂ
ಅದಕ್ಕೆ ಒಂದು ಐದು ಸಾವಿರ ಜಾಸ್ತಿ ಆಗಲಿ ಹೋದ್ಮೇಲೆ ಹಸ ಇಷ್ಟ ಆಯಿತು ಅಂದರೆ, ಹಸ ಚೆನ್ನಾಗೈತೆ ಅಂದರೆ ಐದು ಸಾವಿರ ಜಾಸ್ತಿ ಆಗಲಿ ಹಾಂ ಕೊಟ್ಬಿಟ್ಟು
ಓಕೆ ಓಕೆ. ಹಾಂ, ಹಾಗಾದ್ರೆ ನೀವು ಹೇಳೋ ಪ್ರಕಾರ ಯಾವತ್ತು ಈಗ ಹೋದ್ಮೇಲೆ ಒಂದು ಹಸು ಇಷ್ಟ ಆಯಿತು ಅಂದರೆ ಎರಡು ಮೂರು ಸಾವಿರ ರೂಪಾಯಿ ಮುಖ ನೋಡೋಕೆ ಹೋಗ್ಬಾರ್ದು.
ಹಾಂ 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 ಮುಖ ನೋಡಬಾರ್ದು. ಹೌದು.
ಯಾಕಂದರೆ ಟೈಮ್ ಬೆಲೆ, ಅವ್ನು ಬೆಳಗ್ಗೆ ಹೋಗಿ ಸಂಜೆ ಸುತ್ತಿ ತಿರ್ಗಾ ಇನ್ನೊಂದು ಮೂರು ದಿವಸ ಸುತ್ತ ಬದಲು ಅಲ್ಲಿ ಅಲ್ಲಿದೆ ಒಂದು ನಾಲ್ಕು ಸಾವಿರ ರೂಪಾಯಿ ಉಳಿತಾಯ ಐತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೌದು. ಹಾಂ,
ಹಾಂ, ಭಾಳ ಒಂದು ಒಳ್ಳೆ ಇನ್ಫಾರ್ಮೇಷನು. ಹಾಂ, ಈಗ ಯಾರ್ಯಾರು ಈಗ ಹಸುಗಳನ್ನ ನಿಮ್ಮ ಹತ್ರ ಈಗೆಲ್ಲ ಏನು ಬೆಲೆ ನಡೀತಾ ಇದೆ ಧಾರಣೆಗಳು ಹೆಂಗೆ ಆದರೂ ವೇರಿ ಆಗುತ್ತೆ ಹಸುಗಳದು?
ಇವಾಗ ಹಾಂ ಇವಾಗ ಮೊದಲನೇ ಸೂಲು ಒಂದು ಹನ್ನೆರಡರಿಂದ ಹದಿಮೂರು ಲೀಟ್ರ್ ಬರ್ತೈತೆ ಅಂದರೆ ಇವಾಗ ನಡೀತಾ ಇರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಲಕ್ಷದ ಹತ್ತು ಸಾವಿರ ಈ ಥರ ನಡೀತೈತೆ.
ಹಾಂ ಹಾಂ, ಒಂದು ಲಕ್ಷ ಇಪ್ಪ ಓಕೆ
ಇನ್ನು ಬಾಕಿ ಒಂದು ಜೆರ್ಸಿ ಅವೆಲ್ಲ ಒಂದು ಆರು ಲೀಟ್ರ್ ಏಳು ಲೀಟ್ರ್ ಕೊಡೋವೆಲ್ಲ ಒಂದು ಐವತ್ತು ಸಾವಿರ ಆ ಥರ ನಡೀತೈತೆ.
ಓಕೆ, ಮೊದಲನೇ ಸೂಲು.
ಹಾಂ, ಆ ಥರ ನಡೀತೈತೆ.
ಹಾಂ, ಅಂದರೆ ಈಗ ಅವು ವಯಸ್ಸು ಜಾಸ್ತಿ ಆದಂಗೆ ಆದಂಗೆ.
ಹಾಂ, ಈಗ ನಮ್ಮದು ನಮ್ಮದು ಈಗ ಹಸು ಒನ್ ಟೈಮ್ಗೆ ಹದಿನೇಳು ಲೀಟ್ರ್ ಬರ್ತಿತ್ತು.
ಹಾಂ ಹಾಂ
ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೇಳಿದ್ರು, ಆದರೆ ನಾವು ಕೊಡಲಿಲ್ಲ. ನಾವು ಪರ್ಮನೆಂಟಾಗಿ ನಾಲ್ಕು ಹಸು ಯಾವಾಗಲೂ ಇಟ್ಟಿರ್ತೀನಿ, ಕೊಡೋದಿಲ್ಲ.
ಓಕೆ ಓಕೆ.
ಏನೋ ನಮಗೆ ಇಷ್ಟ ಆದ ಹಸುನ ತಂದರೆ ಬಂದರೆ ಯಾರಾದರೂ ಬಂದರೆ ಬೇಕು ಅಂದರೆ ಕೊಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ
ಹಾಂ, ಅಂದರೆ ಈಗ ಪದೇ ಪದೇ ಬಂದು ಕೇಳೋದ್ರಿಂದ ಒಂದು ಇದಾಗ್ದಂಗೆ ಹಂಗೆ ಕೊಟ್ಬಿಡ್ತೀರಿ.
ಹೌದು. ಹಾಂ, ಬೇಕು ಅಂದರೆ
ಅದೇ ನಿಮ್ಮ ಪ್ರಕಾರ ಒಂದು ನಮ್ಮಲ್ಲಿ ಅತ್ಯುತ್ತಮವಾದ ಹಸು ಅಂದರೆ ಇಪ್ಪತ್ತು ಸಾವಿರ ಜಾಸ್ತಿ ಆದ್ರೂ ಕೊಡೋಕೆ ಹೋಗ್ಬಾರ್ದು, ಯಾವತ್ತೂ ನಮ್ಮ ಮನೇಲಿ ಹಿಡ್ಕೋಬೇಕು.
ಹೌದು. ಇವಾಗ ನಾನು ಮೊದಲನೇ ಸೋಲಲ್ಲಿ ನಾಲ್ಕು ಹಸುನು ತಂದಿರೋದು, ಎಲ್ಲ ನಾಲ್ಕು ಹಸುನು ಮೊದಲನೇ ಸೋಲಲ್ಲಿ ತಂದಿರೋದು.
ಓಕೆ, ಹಾಂ, ಓಕೆ
ಇವಾಗ ಅದು ಐದನೇ ಸೂಲು, ಇದು ಎರಡನೇ ಸೂಲು.
ಓಕೆ ಓಕೆ,
ಈಗ ಅಲ್ಲ ಇದಾವಲ್ಲ ಅವೆಲ್ಲ ಮೂರು ಮೂರನೇ ಸೂಲು.
ಸರಿ.
ಹಾಂ,
ಈಗ ಹೇಳ್ತಾರೆ, ನೀವು ಹೇಳೋದನ್ನ ತಂದು ಹೊಸ್ದಾಗಿ ಸಾಕೋರಿಗೆಲ್ಲ ತಗೊಳ್ಳೋದು ಅದು ಮಾಡ್ತಾರೆ.
ಹ್ಞೂ,
ಎಷ್ಟೋ ಜನ ಹೇಳ್ತಾರೆ ಮನೇಲಿ ಹುಟ್ಟಿರೋ ಕರುಗಳನ್ನೇ ಒಂದು ಪ್ರೀತಿಯಿಂದ ಸಾಕಿ, ಪ್ರೀತಿಯಿಂದ ಅಂದರೆ ಒಂದು ಪೌಷ್ಟಿಕವಾಗಿ ಸಾಕಿ ಅವನ್ನ ಮಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಹಾಂ, ಹೌದು.
ಆ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಅದ್ರ ಬಗ್ಗೆ ಅಂದರೆ ಕೆಲವು ಜನ ಏನು ಮಾಡ್ತಾರೆ ಅಂದ್ರೆ ನಾಲ್ಕು ಹಸು ಅದನ್ನು ನಾಲ್ಕು ಹಸು ಹೆಣ್ಗರು ಹಾಕೋರು ನಾಲ್ಕನ್ನು ಸಾಕ್ತಾರೆ.
ಹಾಂ ಹಾಂ, ಖಂಡಿತ.
ಅದು ಲಾಸ್ ಬರುತ್ತೆ ನಮಗೆ. ಯಾಕೆಂದರೆ ಒಂದು ಟೈಮಿಗೆ ಕಡಿಮೆ ಅಂದ್ರೆ ಹತ್ತು ಲೀಟ್ರು ಹಾಲು ಹಾಲು ಹಾಕ್ಬೇಕಲ್ಲ, ಲಾಸ್ ಬರುತ್ತೆ.
ಹಾಂ ಹಾಂ
ಕರ ಸಾಕೋದು ಏನಂದರೆ ಒಂದು ನಾಲ್ಕು ಹಸು ಇದ್ಮೇಲೆ ಒಂದು ಕರ ಸಾಕಬೇಕು.
ಹಾಂ, ಒಂದು ಪ್ರೀತಿ ಸಾಕಬೇಕು.
ಒಂದು ಪ್ರೀತಿಯಿಂದ ಸಾಕೊಂಡು ಇದು ಸೆವೆನ್ ತಕೊಂಡು ತೆನೆಯನ್ನು ಕನ್ಫರ್ಮ್ ಆದಮೇಲೆ ಇನ್ನೊಂದು ಕರು ಸಾಕಬೇಕು.
ಓಕೆ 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 ಓಕೆ. ಹಾಂ, ಅಂದರೆ ನೀವು ಹೇಳೋ ಪ್ರಕಾರ ಕರು ಸಾಕಾಣಿಕೆ ಬರೀ ಅದು ಲಾಭದಾಯಕ ಅಲ್ಲ.
ಅದ್ರ ಮಾಡೋದು ಆ ಥರ ಮಾಡೋದ್ರಿಂದ ರೈತರಿಗೂ
ಯಾಕಂದ್ರೆ ನಾನು ಅನುಭವ ಅದನ್ನ ನೋಡಿದ್ದೀನಿ, ಕೊನೆಗೆ ಲೆಕ್ಕಾಚಾರ ಖರ್ಚು ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಜಾಸ್ತಿನೇ ಹೋಗುತ್ತೆ.
ಹೌದು. ಹಾಂ, ಹಾಂ,
ಅದ್ರ ಬದಲು ಹಸು ಥರ ಸರಿ, ಒಂದು ನಾಲ್ಕು ಹೆಣ್ಕರು ಹಾಕಿದ್ರೆ ಒಂದು ಕರುನ ಮಾತ್ರ ಪ್ರೀತಿಯಿಂದ ಸಾಕ್ಬೇಕಂದ್ರೆ ಹಾಲು.
ಹೌದೌದು. ಹಾಂ, ಒಂದು ಮಾಡಿ ಹಾಂ, ಅದು ತೆನೆ ಆದಮೇಲೆ ಇನ್ನೊಂದು ಕರು ಸಾಕೋಬೋದು, ಇನ್ನೊಂದು ಕರು ಸಾಕೋಬೋದು.
ಓಕೆ ಓಕೆ, ಹತ್ತನೇ ಆದಮೇಲೆ ಇನ್ನೊಂದು ಅದೇ ಒಂದು ನಾಲ್ಕು ಹಸು ಇರೋರು ಯಾವತ್ತು ಒಂದು ಕರು ತಪ್ಪೋರು ಎರಡು ಕರು.
ಹಾಂ, ಈಗ ತೆನೆ ಅದು ತೆನೆ ಆಗಿ ಕರು ಹಾಕಿದ್ಮೇಲೆ ಒಂದು ಹಸು ಮಾರ್ಬಿಟ್ರೆ ಇದು ಒಂದು ಲಕ್ಷ ಆದಾಯ ನಮಗೆ.
ಹಾಂ ಹಾಂ ನಿಜ ನಿಜ ನಿಜ.
ಆ ಥರ.
ಓಕೆ, ಇಲ್ಲಿ ನಾವೇ ಒಂದು ಮೊನ್ನೆ ಒಂದು ವೀಡಿಯೋ ಮಾಡಿದ್ದೀವಿ, ಒಂದು ಮೂವತ್ತು ಸಾವಿರದ ಮೇಲೆ ನೋಡಿದ್ದಾರೆ ಬರಾಳ್ ಕುಮಾರಣ್ಣ ಅಂತ. ಅವರು ಇದೇ ಹೇಳ್ತಾರೆ, ಕರುಗಳನ್ನ ಏ ಮೂರು ತಿಂಗಳು ಇದು ಮೂರು ತಿಂಗಳು ಹಾಲು ಹಾಲು ಬಿಟ್ಟು ಸಾಕಬೇಕು ಅಂತಾರೆ ಈಗ.
ಹೌದು, ಮೂರು ತಿಂಗಳಿಗೆ ನಾವು ಅಷ್ಟೇ ಒನ್ ಟೈಮ್ಗೆ ಈಗ ನಾಲ್ಕು ಲೀಟ್ರ್ ಹಾಲು ಕೊಡ್ತಾಯಿದ್ದೀವಿ.
ಓಕೆ
ಒಂದೇ ಸಾಕ್ತಾ ಇರೋದಲ್ವಾ, ನಾಲ್ಕು ಟೈ ನಾಲ್ಕು ಲೀಟ್ರ್ ಹಾಲು ಕೊಡ್ತಾಯಿದ್ದೀವಿ ಒನ್ ಟೈಮ್ಗೆ.
ಓಕೆ
ಚೆನ್ನಾಗಿ ಈಗ ಮೂರು ತಿಂಗಳ ತನಕ ಚೆನ್ನಾಗಿ ಹಾಲು ಬಿಟ್ರೆ ಚೆನ್ನಾಗಿ ಬರುತ್ತೆ. ಆಮೇಲೆ ಕೆಲವೊಂದು ಜನ ಏನು ಮಾಡ್ತಾರೆ, ಬರೀ ತಿಂಡಿ ಇದು ಮಿಕ್ಸ್ ಮಾಡಿ ಕೊಡ್ತಾರೆ ಅದರೊಳಗಡೆ ಅಲ್ವಾ. ಈಗ ಅದರೊಳಗಡೆಗೂ ಕೋಳಿ ಮೊಟ್ಟೆ ಕೊಡಬೇಕು ಒಂದೊಂದು, ಪ್ರೋಟೀನ್ ಚೆನ್ನಾಗಿರ್ತದೆ, ಚೆನ್ನಾಗಿ ಕರು ಬರುತ್ತೆ.
ಓಕೆ, ಪ್ರೋಟೀನ್ ಅದಕ್ಕೆ. ಹಾಂ, ಓಕೆ.
ಆ ಥರ ಸಾಕಬೇಕು. ಕೆಲವೊಂದು ಜನ ಒಂದು ತಿಂಗಳ ತನಕ ಬರೀ ಒಂದು ಲೀಟ್ರು ಎರಡು ಲೀಟ್ರ್ ಹಾಲು ಹೊಡ್ಬಿಡ್ತಾರೆ, ನಿಲ್ಲಿಸ್ಬಿಟ್ಟು ಬರೀ ತಿಂಡಿ ಕೊಡ್ತಾರೆ. ಆಗ ಕರು ಬೆಳವಣಿಗೆ ಕುಂಠಿತ ಆಗುತ್ತೆ, ಕರು ಬೆಳವಣಿಗೆ ಬರೋದಿಲ್ಲ.
ಅದೇ ಇಲ್ಲಿ ಹಾಲು ಉಳ್ಸೋಕೆ ಹೋಗ್ತಾರೆ, ಅಲ್ಲಿ ಕ ಕರು ಹನ್ನೆರಡು ತಿಂಗಳಾದರೂ ಹದಿನೈದು ತಿಂಗಳಾಗ ಗರ್ಭಕೋಶ ಕೊಟ್ಟಲ್ಲ, ಅದು ಮುಂದಕ್ಕೂ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹೌದು. ಹಾಂ
ಅಂದರೆ ಬೆಳೆಯ ಸಿರಿ ಮೊಳಕೆಯಲ್ಲಿ ನೋಡು ಅಂದರೆ ಏನೇ ಗಿಡಗಳನ್ನ.
ಅಂದರೆ ಈಗ ಈ ಥರ ಚೆನ್ನಾಗಿ ಸಾಕಿದ್ರೆ ಎಂಟರಿಂದ ಒಂಬತ್ತು ತಿಂಗಳಿಗೆ ಸೆವೆನ್ ಬರುತ್ತೆ
ಹಾಂ, ಕರೆಕ್ಟು. ಒಂದು ಇಪ್ಪತ್ತು ತಿಂಗಳಲ್ಲೇ ಒಂದು ಕರು ಹಾಕೋ ಸ್ಟೇಜ್ ಬಂದುಬಿಡ್ಬೇಕು.
ಕರು ಹಾಕೋದು. ಹೌದೌದು.
ಹಾಂ, ಅಂದರೆ ಇದೇ ವೀಕ್ಷಕರೇ, ನಾವು ಯಾವತ್ತೂ ಕರುಗಳನ್ನ ಸಾಕಣೆಯಲ್ಲಿ ಉತ್ತಮವಾಗಿ ಹಾಲು ಕೊಟ್ಟು ಸಾಕಬೇಕು. ಒಂದು ಹೆಲ್ತಿ ಕರು ಸಾಕಿದ್ರೆ ಮುಂದಕ್ಕೆ ಅದ್ರದ್ದು ಎಲ್ಲ ಗುಣಲಕ್ಷಣಗಳು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹೌದು. ಹಾಂ,
ಈಗ ಯಾರು ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನ, ಯಾಕೆ ಹಸುಗಳ ಬಗ್ಗೆ ಇಲ್ಲಿ ವಿಡಿಯೋ ನೋಡ್ತಾ ಇರೋರು, ಈಗ ನೀವು ಹೇಳ್ತಾ ಇದ್ರಿ ದಳ್ಳಾಳಿ ಕೆಲಸ ಮಾಡ್ತಾಯಿಲ್ಲ.
ಈಗ ನಮ್ಮ ರೈತರುಗಳು ಜಾಸ್ತಿ ಜನ ಇನ್ನೂ ಅಪ್ಡೇಟ್ ಆಗಿಲ್ಲ.
ಹಾಂ
ಕೆಲವೊಂದು ಜನ ಏನು ಮಾಡ್ತಾರೆ, ಒಂದು ಸಣ್ಣ ಪುಟ್ಟ ಬಾವಾಗಲಿ ಬೇರೆ ಒಂದು ಜ್ವರನೇ ಆಗಲಿ ಅದೆಲ್ಲ ಬಂದ ತಕ್ಷಣವ ಅವರೇ ನೋಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋವಂಥದ್ದು ಕಲ್ತ್ಕೋಬೇಕು ಮೊದಲನೇದಾಗಿ.
ಹಾಂ ಕರೆಕ್ಟು ಕರೆಕ್ಟು.
ಡಾಕ್ಟ್ರು ಬರೋವರೆಗೂ ಈಗ ಒಂದು ಕೆಚ್ಚಲು ಬಾವಾಗಿರ್ತದೆ.
ಹಾಂ
ಕೆಚ್ಚಲು ಬಾವಾಗಿದ್ದಾಗ ಡಾಕ್ಟ್ರು ಮಧ್ಯಾಹ್ನ ಬರ್ತೀನಿ ಹೊರಗಡೆ ಇವ್ನಿ ಅಂತಾರೆ. ಆವಾಗ ಅಲ್ಲಿ ತನಕ ಅದು ತೊಟ್ಟು ಲೇಟ್ ಆಗ್ಬಿಡುತ್ತೆ. ಅದರಿಂದ ಆದಷ್ಟು ರೈತರು ಅದನ್ನು ಕಲ್ತ್ಕೊಂಡು ನಾವೇ ಮಾಡ್ಕೊಳ್ಳೋ ಕೆಪಾಸಿಟಿ ಇರಬೇಕು ನಮಗೂ ಅನ್ನೋಷ್ಟು ಕಲ್ತ್ಕೋಬೇಕು.
ಹಾಂ, ಇಲ್ಲ ಇಲ್ಲ, ನೀವು ಹೇಳ್ದ ಅನುಭವ ಒಳ್ಳೆಯದು.
ಹಾಂ ಹೌದು.
ಭಯ ಪಡ್ತಾರೆ, ಒಂದು ವಿಶೇಷವಾಗಿ ಒಂಚೂರು ತಿಳ್ಕೊಂಡು ಒಂದು ಶ್ರಮ ವಹಿಸಿದ್ರೆ ಕಲ್ತ್ಕೊಬೋದು.
ಹಾಂ, ಕಲ್ತ್ಕೋಬೋದು.
ಒಂದು ಸಣ್ಣದಾಗಿ ಇಂಜೆಕ್ಷನ್ ಹಾಕೋದು, ಬಾವು ಬಂದಾಗ ಏನಾರು ಮಾಡೋದು, ಈ ಥರ ಎಲ್ಲ ನೀವೇ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀರಿ.
ಹಾಂ ಹಾಂ ಹೌದು. ಹ್ಞೂ, ಮಾಡ್ಕೋಬೇಕು. ಹಾಂ
ಭಾಳ ಒಳ್ಳೆಯದು. ಯಾಕಂದರೆ ಮೆಡಿಕಲ್ ಸ್ಟೋರ್ ಹತ್ರದಲ್ಲಿರೋದ್ರಿಂದ ಹೋಗಿ ತರ್ಬೋದು, ಅವರೇ ಮಾಡ್ಕೊಳ್ಳಿ.
ಹಾಂ
ಆ ಒಂದು ಸಣ್ಣ ಜ್ಞಾನ ಅನ್ನೋದು ಅವ್ರಿಗೆ ಆಗಲಿ ಅಂತ ಹೇಳ್ತಾ, ಈಗ ಯಾರ್ಯಾರು ಹಸುಗಳು ಬೇಕು ಅನ್ನೋರು ವೀಡಿಯೋನ ಹೆಚ್ಚು ಕಡಿಮೆ ಒಂದು ನಮ್ಮ VDO three sixty channel ವೀಡಿಯೋನ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಜನ ನೋಡ್ತಾರೆ. ಯಾರ್ಯಾರು ಒಂದು ಒಳ್ಳೆ ಹಸುಗಳು ಬೇಕು ಅನಿಯವರೇ ಕೊಡಿಸಿ ಅಂತ ಹೇಳಿದ್ರೆ ನೀವು ಕೊಡಿಸ್ಬೋದು ಏನಾರ?
ಹೌದು, ಖಂಡಿತ.
ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ?
ಹಾಂ,
ಹೇಳ್ಬೋದಾ ನಿಮ್ಮ phone number?
double nine eight double zero one double three five one double nine eight double zero one double three five one.
Double nine eight double zero one double three five one. ಇನ್ನೊಂದು ಸತಿ double nine eight double zero one double three five one. ಇದು ವೀಕ್ಷಕರೇ, ಯಾರಿಗಾರು ನಿಮ್ಗೇನಾರು ಹಸುಗಳು ಬೇಕು ಅಂದರೆ, ಇವರು ನಿಜವಾಗಿ ರೈತರು, ಅವರು ಫ್ರೀ ಟೈಮಲ್ಲಿ ಮಾತ್ರ ಬರ್ತಾರೆ. ನೀವು ನೀವು ಕರೆದ ತಕ್ಷಣ ಓಡಿ ಬರಬೇಕು ಅನ್ನೋ ಏನಿಲ್ಲ. ಅವ್ರಿಗೆ ಗೊತ್ತಿರೋ ಕಡೆ ಅವ್ರು ಫ್ರೀ ಟೈಮಲ್ಲಿ ನೀವು ಹೋಗ್ರನ್ನೇ ಅವ್ರನ್ನ ಭೇಟಿ ಮಾಡಿದ್ರೆ ಖಂಡಿತ ಅವ್ರಿಗೆ ಗೊತ್ತಿರೋ ಕಡೆ ಒಂದು ಒಳ್ಳೆಯ ಹಸುಗಳನ್ನ ತೋರಿಸ್ಕೊಡ್ತಾರೆ ಅಂತ ಹೇಳ್ತಾ ಫೋನ್ ನಂಬರ್ ತಿಳಿಸಿದ ಶ್ರೀಯುತ ಅನಿಯವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ, thank you.